Blessed be the name of the Lord. Hallelujah. Praise the Lord. Amen. And the Bible says uh, in John chapter 10, verse number 10 hatne Thief comes to kill and to steal and to destroy. But Jesus telling, I have come to give you abundant life. The Bible says. Hallelujah. Sometimes uh, ವಿ ಟೇಕ್ ಸ್ಕ್ರಿಪ್ಚರ್ಸ್ ಔಟ್ ಆಫ್ ಅ ಕಾಂಟ್ಯಾಕ್ಸ್ಟ್ ಆ್ಯಂಡ್ ವಿ ಮೇಕ್ ಅಡಾಕ್ಟೋರಿಯ್ ವಿ ಮೇಕ್ ಅ ಟೀಚಿಂಗ್ ಔಟ್ ಆಫ್ ಇಟ್ ಆ್ಯಂಡ್ ವಿ ಸ್ಟಾರ್ಟ್ ಟು ಬಿಲೀವ್ ಅ ಎಕ್ಸಾಕ್ಟ್ಲಿ ಯು ನೋ ದಿ ಅಪೋಸಿಟ್ ಆಫ್ ವಾಟ್ ದ ಸ್ಕ್ರಿಪ್ಚರ್ ಇನ್ ದ ರಿಯಲ್ ಸೆನ್ಸ್ ಇಸ್ ಸ್ಪೀಕಿಂಗ್ ಟು ಅಸ್ ಅನೇಕ ಸಾರಿ ಕೆಲವು ವಚನಗಳನ್ನು ನಾವು ಎತ್ತಿಕೊಂಡು ವಚನ ಯಾವ ವಿಷಯವನ್ನು ಮಾತನಾಡ್ತದೆ ನಿಜಾರ್ಥದಲ್ಲಿ ಅದನ್ನು ನಾವು ಆಲೋಚನೆ ಮಾಡದೆ ನಾವು ಅದು ಏನು ಮಾತಾಡ್ತಾ ಇಲ್ಲವೋ ಅದರ ವಿರುದ್ಧವಾದಂಥ ಸಂಗತಿಯನ್ನು ನಾವು ಅರ್ಥೈಸಿಕೊಂಡು ಅದನ್ನು ನಂಬುವುದಕ್ಕೆ ನಾವು ಪ್ರಾರಂಭಿಸ್ತೇವೆ ಮೆನಿ ಪೀಪಲ್ ಥಿಂಕ್ ದಟ್ ಅಪಂಡೆಂಟ್ ಲೈಫ್ ಮೀನ್ಸ್ ದ ಬ್ಲೆಸ್ಸಿಂಗ್ಸ್ ಆಫ್ ದಿಸ್ ಮೆಟರ್ಲಿಸ್ಟಿಕ್ ವರ್ಲ್ಡ್ ಯು ನೋ ಅಕುಮೇಟಿಂಗ್ ಯು ನೋ ಥಿಂಗ್ಸ್ ಆಫ್ ದಿಸ್ ವರ್ಲ್ಡ್ ಬೀಯಿಂಗ್ ರೀಚ್ ಯು ನೋ ಹ್ಯಾವಿಂಗ್ ನೇಮ್ ಹ್ಯಾವಿಂಗ್ ಆಲ್ ದ ಗುಡ್ ಥಿಂಗ್ಸ್ ಇನ್ ಲೈಫ್ ಪೀಪಲ್ ಥಿಂಕ್ ಯು ನೋ ದಿ ಅಬಂಡಂಟ್ ಲೈಫ್ ಇನ್ ದ್ಯಾಟ್ ವೇ ವೆನ್ ಬೇ ವೆನ್ ದ ರೀಡ್ ಸ್ಕ್ರಿಪ್ಷನ್ಸ್ ಲೈಕ್ ಜಾನ್ ಚಾಪ್ಟರ್ ಟೆನ್ ವರ್ಸ್ ನಂಬರ್ ಟೆನ್ ಯೋಹಾನ್ ಹತ್ತು ಹತ್ತನ್ನು ಓದುವಾಗ ಸಮೃದ್ಧಿಕರವಾದ ಜೀವಿತವನ್ನು ಕೊಡುವುದಕ್ಕೆ ಬಂದಿದ್ದೇನೆ ಅಂತ ಹೇಳುವುದಾಗಿದ್ದರೆ ನಾವೆಲ್ಲರೂ ಕೂಡ ಕೆಲವು ಸಾರಿ ಕೆಲವು ಇಂಥ ಆಲೋಚನೆಗಳನ್ನು ಮಾಡುವುದಕ್ಕೆ ಜೀವಿತದಲ್ಲಿ ಎಲ್ಲ ಅನುಕೂಲತೆಗಳು ನಮಗಿರ್ಬೇಕು ಐಶ್ವರ್ಯ ಇರಬೇಕು ನಮಗೆ ಸುಖಾವಸ್ಥೆ ಇರಬೇಕು ಹಣ ಇರಬೇಕು ಒಳ್ಳೆ ಮನೆ ಇರಬೇಕು ನಮಗೆ ಹೆಸರು ಇರಬೇಕು ಪ್ರಸಿದ್ಧಿ ಇರಬೇಕು ಅದನ್ನು ಕೊಡುವುದಕ್ಕಾಗಿಯೇ ಸುಸ್ವಾಮಿ ಬಂದಿದ್ದಾನೆ ನೋನು ನೋ ದಟ್ ಇಸ್ ನಾಟ್ ಜಾನ್ ಟೆನ್ ಟೆನ್ ಇಸ್ ಸ್ಪೀಕಿಂಗ್ ಯೋಹನ ಹತ್ತು ಹತ್ತು ಅದನ್ನು ಮಾತಾಡ್ತಾ ಇಲ್ಲ ಅಬಂಡಂಟ್ ಲೈಫ್ ಹಾಲೇಲು ಯಾರು Amen. Not abundant lifestyle, abundant life. Speaking about the spiritual life that we receive inside our spirit. Spiritual poverty will go out when we receive Jesus. Our sins will be washed away. Hallelujah. We are forgiven by the grace of God and accepted in the beloved, into the family of God. That is abundant life. ಅಲ್ಲಿ ಏ ಮ್ಯಾನ್ ಸಮೃದ್ಧಿ ಈ ಲೋಕದ ಸಮೃದ್ಧಿ ಐಶ್ವರ್ಯ ಸುಖಾವಸ್ಥೆ ಅನುಕೂಲತೆಗಳು ವಸ್ತುಗಳು ಅದು ಅಲ್ಲ ಪ್ರಿಯರೇ ಸಮೃದ್ಧಿಕರವಾದಂಥ ಜೀವನ ಶೈಲಿ ಅಲ್ಲ ದೇವರು ನಮಗೆ ವಾಗ್ದಾನ ಮಾಡಿದ್ದು ಸಮೃದ್ಧಿಕರವಾದಂಥ ಜೀವ ಅದು ನಮ್ಮ ಆತ್ಮೀಕ ಜೀವಿತದ ಬಗ್ಗೆ ಮಾತನಾಡ್ತಾ ಇದೆ ಪಾಪದ ನಿಮಿತ್ತ ದೇವರಿಂದ ಮನುಷ್ಯನು ದೂರವಾದದ್ದರಿಂದ ಆತ್ಮೀಕವಾದಂಥ ಬಡತನ ಇತ್ತು ದೇವರಿಲ್ಲದೆ ಯಾವಾಗ ಏಸುವನ್ನು ನಾವು ಸ್ವೀಕರಿಸ್ತೇವೋ ದೇವರ ಕರುಣೆಯಿಂದ ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟು ಆತ್ಮೀಕವಾದಂತಹ ಬಡತನ ನಮ್ಮ ಒಳಗಿನಿಂದ ತೆಗೆದು ಹಾಕಲ್ಪಡ್ತದೆ ಸಮೃದ್ಧಿಕರವಾದಂಥ ದೈವಿಕ ಜೀವ ನಮ್ಮನ್ನು ತುಂಬಿಕೊಳ್ತದೆ ಥ್ರೂ ದ್ಯಾಟ್ ಲೈಫ್ ಯು ನೋ ದ ಇಫೆಕ್ಟ್ಸ್ ದೇ ವಾಟ್ ಎವರ್ ವಿ ನೀಡ್ ಅಲಲು ಫಾರ್ ಅವರ್ ಡೈಲಿ ಲೈಫ್ god knows it god will supply he is jehovah jireh but our focus should not be on the things of this earth and we should not you know say that jesus came to give this earthly good life for us amen god is very much concerned about our own earthly life here he take he take care of us amen hallelujah ಬಟ್ ಸ್ಪಿರಿಚುವಲ್ ಹೇ ಲೋ ಲೈಫ್ ಈಸ್ ಕಾಲ್ಡ್ ಅಬಂಡಂಟ್ ಲೈಫು ಯಾ ದೇವರಿಗೆ ನಮ್ಮ ಆತ್ಮಿಕ ಜೀವಿತದ ಬಗ್ಗೆ ಲಕ್ಷ್ಯ ಇದೆ ಪ್ರಿಯರ್ ದೇವರಿಗೆ ನಮ್ಮ ಯ ಲೋಕದ ಜೀವಿತದ ಬಗ್ಗೆ ಕೂಡ ಲಕ್ಷ್ಯ ಇದೆ ನಮಗೆ ಏನು ಅವಶ್ಯಕತೆ ದೇವರು ಅದನ್ನು ಕೊಡ್ತಾರೆ ನಮಗೆ ನಮ್ಮನ್ನು ನಡೆಸ್ತಾರೆ ಆದರೆ ಸಮೃದ್ಧಿಕರವಾದಂಥ ಜೀವಿತ ಅಂತ ಹೇಳಿದರೆ ಈ ಲೋಕದ ವಿಷಯಗಳನ್ನೇ ನಾವು ಹೊಂದುವಂಥದ್ದು ಅದರಲ್ಲಿ ಇರುವಂಥದ್ದು ಎಂಬುದಾಗಿ ಅಲ್ಲ ವಾಟ್ ಈಸ್ ದ ಯೂಸ್ ಇಫ್ ಯು ಹ್ಯಾವ್ ಎವ್ರಿಥಿಂಗ್ ಆಫ್ ದಿಸ್ ವರ್ಲ್ಡ್ ವಿ ಪ್ಲಷರ್ ಆ್ಯಂಡ್ ಸ್ಟಿಲ್ ಯುವರ್ ಸೋ ಪೋರ್ ಇನ್ ಯುವರ್ ಸ್ಪಿರಿಚುವಲ್ ಲೈಫ ಈ ಲೋಕದ ಸಮೃದ್ಧಿ ಇದ್ದು ಕೂಡ ನಾವು ಆತ್ಮೀಕವಾಗಿ ಬಡತನದಲ್ಲಿರುವುದಾಗಿ ನಮ್ಮ ಆತ್ಮೀಕ ಜೀವಿತದಲ್ಲಿ ನಾವು ಬಡಕಲಾಗಿರುವುದಾಗಿದ್ದರೆ ಏನು ಪ್ರಯೋಜನ ಒನ್ ಡೇ ಎವ್ರಿಥಿಂಗ್ ವಿಲ್ ಪಾಸ್ ಅವೆ ಆಲ್ ದರ್ಸ್ ವಿ ಹ್ಯಾವ್ ಕೇರ್ ವಿಲ್ ಪಾಸ್ ಅವೇ ಎವ್ರಿಥಿಂಗ್ ವಾಟ್ ಎವರ್ ವಿ ಹ್ಯಾವ್ ಏನು ದ ಪ್ರಾಪರ್ಟಿ ದ ನೇಮ್ ದ ಫೇಮ್ ಎವ್ರಿಥಿಂಗ್ ವಿಲ್ ಗೋ ವಿ ಹ್ಯಾವ್ ಟು ಸ್ಟ್ಯಾಂಡ್ ಬಿ ಫೋರ್ ಕಾಟ್ ಈ ಲೋಕದ ಸಮೃದ್ಧಿ ಐಶ್ವರ್ಯ ಹೆಸರು ಎಲ್ಲ ಹೋಗ್ತದೆ ಒಂದು ದಿವಸ ನಾವು ದೇವರ ಎದುರಿಗೆ ನಿಲ್ಲಬೇಕು ಆದರೆ ಊಟ್ ವಿ ಡೂ ಫಾರ್ ಕಾಟ್ ಸ್ಟ್ಯಾಂಡ್ ಫಾರ್ ಎಟರ್ನಿಟಿ ದೇವರಿಗಾಗಿ ನಾವು ಏನು ಮಾಡ್ತೇವೆ ದೇವರ ಜೀವ ದೇವರ ವಿಷಯಗಳು ಅವು ನಿತ್ಯ ಕಾಲಕ್ಕೂ god bless this world amen they will work prodigiously amen